ಏನಾದರೂ ಇದ್ರೆ ಸಂಕೋಚ ಬೇಡ, ಏನಿದ್ರೂ ಮುಕ್ತ ಅವಕಾಶ ಉಂಟು.
ಅಲ್ಲ, ಹಾಗೇನಿಲ್ಲ. ಆದರೂ ಓ ಬಿಸಜಾಂಬಕನೇ,
ಏನು
ಬಿಸಜಾಂಬಕ ಕೇಳು, ಬಿಸಜಾಂಬಕ ಕೇಳು, ಈ ಗತಿ ಹಸಿದಿಹೆನು ದಯಾಳು. ಆ ಆ ಆ ಬಿಸಜಾಂಬಕ ಕೇಳು, ಬಿಸಜಾಂಬಕ ಕೇಳು, ಈ ಗತಿ ಹಸಿದಿಹೆನು ದಯಾಳು, ಈ ಗತಿ ಹಸಿದಿಹೆನು ದಯಾಳು. ಬಿಸಿಗದಿರನು ಮಧ್ಯಾಹ್ನದೊಳಗಗಿಯೋ, ಬಿಸಿಗದಿರನು ಮಧ್ಯಾಹ್ನದೊಳಗಿಯ ಎಸೆವತು ಭೋಜನ ನೀಡೈ ದೋಜದಿ.
ದೋಷದಿ
ಬಿಸಿಗದಿರನು ಮಧ್ಯಾಹ್ನದೊಳೆದಗಿಯ ಎಸೆವದು ಭೋಜನ ನೀಡೈ ದೋಜದಿ.
ದೋಷದಿ
ಬಿಸಿಗದಿರನು ಮಧ್ಯಾಹ್ನದೊಳೆದಗಿಯ ಎಸೆವತು ಭೋಜನ ನೀಡೈ ತೋಜದಿ. ಬಿಸಜಾಂಬಕ ಕೇಳು, ಈ ಗತಿ ಹಸಿದಿಯೇನು ದಯಾಳು. ಹರಿಯೇ ಆ ಆ ಆ
ಓ ಬಿಸಜಾಂಬಕನೇ, ಬಿಸಜಾಂಬಕ ಅನ್ನುವಂಥ ನಾಮ.
ಏನು? ಹ್ಮ್
ಈ ಸಂದರ್ಭದಲ್ಲಿ ನಿನ್ನ ಪುಣ್ಯ ದರ್ಶನವನ್ನ ಮಾಡಿದಾಗ, ನಿನ್ನ ಪುಣ್ಯ ಮುಖಾವಲೋಕನವನ್ನ ಮಾಡಿದಾಗ ಅನನ್ಯವಾದಂಥ ಭಕ್ತಿಯಿಂದ ನನಗೆ ಒಂದೊಂದು ಪದಗಳು ಪ್ರಾಪ್ತಿಯಾಗ್ತದೆ ಕೃಷ್ಣ.
ಹ್ಮ್ ಹ್ಮ್ ಹಾ.
ಬಿಸಜಾಂಬಕ ಎಂಬುದಾಗಿ ನನ್ನ ನಾಲಿಗೆಯಲ್ಲಿ ಬಂತು.
ಹೌದು.
ಬಿಸಜ ಅಂದರೆ ತಾವರೆ.
ಹ್ಮ್.
ತಾವರೆಗೂ ನಿನಗೂ ಏನೋ ಒಂದು ನಂಟು. ಪದ್ಮನಾಭ ನೀನು, ನಿನ್ನ ರಮಣಿಯಾದರೋ ಪದ್ಮಪ್ರಿಯೇ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷಿ ಎಂಬುದಾಗಿ ಆ ನಿನ್ನ ರಮಣಿಯನ್ನೂ ಕೂಡ ಕೊಂಡಾಡಲಿಲ್ವ.
ಹ್ಮ್. ಹಾ.
ಆ ನಿಟ್ಟಿನಲ್ಲಿ ತಾವರೆಗೂ ನಿನಗೂ ವಿಶೇಷವಾದಂಥ ನಂಟಿದೆ.
ಹ್ಮ್.
ಆ ತಾವರೆಯಾದರೋ ಪದ್ಮಬಂಧುವಾದಂಥ ಸೂರ್ಯನ ನಂಟು.
ಹ್ಮ್.
ಸೂರ್ಯನ ಆ ಒಂದು ಬೆಳಕಿನಿಂದಾಗಿ ಸೂರ್ಯನ ಕಿರಣಗಳಿಗೆ ಸದಾ ಕಾಯ್ತಾ ಕಾಯ್ತಾ ತನ್ನ ಅರಳುವಿಕೆಯನ್ನು ಉಂಟು ಮಾಡುವಂಥದ್ದು.
ಹ್ಮ್. ಹ್ಮ್.
ಆದ್ದರಿಂದ ಅಂತಹ ಪದ್ಮದ ಪತ್ರದಂತಿರುವಂಥ ಕಣ್ಣುಗಳುಳ್ಳ ಓ ಶ್ರೀಕೃಷ್ಣ,
ಹಾ.
ಪದ್ಮ ಅಂತ ಹೇಳುವಾಗ ನೆನಪಾಯ್ತು ನೋಡು ಸೂರ್ಯದೇವರನ್ನು.
ಯಾವುದು? ಹಾ.
ಸೂರ್ಯದೇವ ಎಲ್ಲಿದ್ದಾನೆ ಈಗ ನೋಡು, ನಾನು ಬರುವಾಗ ಬೆಳಿಗ್ಗೆ ಬಂದಿದ್ದೇನೆ ಇಲ್ಲಿಗೆ.
ಹಾ.
ಈಗ ಮಾತಾಡಿ ಮಾತಾಡಿ ಸಾಕ್ಷಾತ್ ಕಾಲಪುರುಷನ ಆ ಕಾಲಾಗ್ನಿರುದ್ರನ ಸಂಭೂತನಾದಂಥ ನನಗೆ ಕಾಲನ ಪರಿಜ್ಞಾನ ಈಗ ಬಂತು ನೋಡು.
ಹ್ಮ್. ಓಹೋ.
ಹೊತ್ತು ನೆತ್ತಿಗೇರಿದೆ ನೋಡಿದೆಯಾ?
ಹಾ.
ಸೂರ್ಯ ನಡುನೆತ್ತಿಗೆ ತಲುಪಿದ್ದಾನೆ.
ಹಾ.
ಆ ಕಾರಣದಿಂದಲೋ ಏನೋ ನನಗೆ ಎಂದೂ ಇಲ್ಲದಂಥ ಹಸಿವು ಈಗ ಆಗ್ತಾ ಇದೆ ಕೃಷ್ಣ.
ಏನು? ಏನು?
ನೀನು ಯಾಕೆ ಬಂದೆ ಯಾಕೆ ಬಂದೆ ಅಂತ ಹೇಳಿ ನನ್ನನ್ನು ಪುನಃ ಪುನಃ ಕೇಳ್ತಾ ಇದ್ದರೆ, ಯಾವುದೇ ಕಾರಣವನ್ನಿಟ್ಟು ನಾನು ಯಾವುದೇ ಉದ್ದೇಶವನ್ನಿಟ್ಟು ನಿನ್ನ ಬಳಿಗೆ ಬಾರದೇ ಇದ್ದರೂ ಕೂಡ ಪುನಃ ನೀನು ಏನೋ ಒಂದು ಕಾರಣ ಇರಬೇಕು ಏನೋ ಒಂದು ಕಾರಣ ಇರಬೇಕು ಅಂತ ಕೇಳ್ತಾ ಇದ್ದಾಗ ಈಗ ಒಂದು ಕಾರಣ ನನಗೆ ಸಿಕ್ಕಿತು.
ಹಾ. ಹ್ಮ್. ಹಾ. ಯಾವುದು?
ಈಗ ನನಗೆ ಅತಿಯಾಗಿ ಹಸಿವಾಗ್ತಾ ಇದೆ ಕೃಷ್ಣ.
ಏನಾಗ್ತಾ ಇದೆ?
ಎಷ್ಟೋ ದಿನ ಆಯ್ತು ನಾನು ಸರಿ ಊಟ ಮಾಡದೆ ಕೃಷ್ಣ.
ಹ್ಮ್.
ಇವತ್ತು
ಹ್ಮ್.
ಮಂಗಲ ಮೂರ್ತಿಯಾದಂಥ ನಿನ್ನ ಚಿತ್ಸದಾನಂದ ರೂಪನಾದಂಥ ನಿನ್ನ ಕರಗಳಿಂದಲೇ ಅಡುಗೆಯನ್ನ ಮಾಡಿಸಿ ನಿನ್ನಿಂದಲೇ ಬಡಿಸಿ ನಾನು ಹೊಟ್ಟೆ ತುಂಬ ಊಟ ಮಾಡಬೇಕು.
ಹ್ಮ್. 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 ಹಾ. ಹಾ. ಹಾ.
ಅದು ಹೇಗಿದ್ದ ಊಟ?
ಹೇಗೆ?
ಅಂತೆ ಬ ಖಾಲಿ ಊಟ ಅಲ್ಲ, ಎಸೆವ ಭೋಜನವನ್ನು ನೀನು ನನಗಿಡಬೇಕು
ಮತ್ತೆ ಯಾರು?
ಕೃಷ್ಣ. ನೀನೇ ಭಕ್ಷ್ಯ ಭೋಜ್ಯ ಲೇಹ್ಯ ಪೇಹ್ಯ ಪಾನಕ ಪನಿವಾರ ಎಲ್ಲದರಲ್ಲಿ ಇರಬೇಕು.
ಹೌದೇ? ಹಾ. ಹೌದೇ?
ಅದು ಬೇರೆ ನಿನ್ನ ಅಡುಗೆಯವರಿಂದ ಮಾಡಿಸಿ ಹಾಕುವುದಲ್ಲ, ನೀನೇ ಸ್ವತಃ ನಿನ್ನ ಕರೆಗಳಿಂದಲೇ ಅಡುಗೆಯನ್ನ ಮಾಡಿ ನನಗೆ ನೀನು ಒಡಬಡಿಸುವೆಯಾ?
ಮತ್ತೆ ಹಾ. ಹಾ. ಹ್ಮ್.
ಅತಿಯಾಗಿ ಹಸಿದಿದ್ದೇನೆ, ಎಸೆವ ಭೋಜನವನ್ನು ನೀಡು.
ಮುನಿಪತೆ ಮುನಿಪತೆ ಮುನಿಪತೆ, ನಿಮ್ಮ ತಪ್ಪಲ್ಲ,
ಹಾ, ಈಗ ತಪ್ಪಾಯ್ತಾ? ನಾನು
ನಿಮ್ಮ ಹೊಟ್ಟೆಯದ್ದು ತಪ್ಪಲ್ಲ,
ಹಸಿವೆ ಆಗ್ತಾ ಇದೆ, ನೀನು ಇಲ್ಲದ್ರೆ ನಾನು ಕೇಳಲಿಕ್ಕಿಲ್ಲ ಆಯ್ತು, ನೀವು ಒತ್ತಾಯ ಮಾಡಿದೆಯಲ್ಲ.
ತಪ್ಪು ನನ್ನದೇ.
ಹಾ
ಅತಿಥಿಯಾದವನಿಗೆ ಕಾಲಕ್ಕನುಗುಣವಾಗಿ ಮಾಡಬೇಕಾದ ಸತ್ಕಾರಗಳನ್ನೆಲ್ಲ ಮಾಡಿದರೂ ಕೂಡ ಹೊಟ್ಟೆಗೇನು ಬೇಕು ಅಂತ ನಾನೇ ಕೇಳಲಿಲ್ಲ, ತಪ್ಪು ನಿಮ್ಮದಲ್ಲ, ನನ್ ನನ್ನ ನನ್ನದೇ ತಪ್ಪು ಮುನಿಗಳೇ.
ಹ್ಮ್ ಹಾಗಲ್ಲ, ಆದರೂ ನಾನು ನೀನು ಇಷ್ಟೊಂದು ಪ್ರೀತಿಯಿಂದ ಕೇಳಿದಾಗ ನಾನು ಹೇಳಿದ್ದಷ್ಟೇ.
ನೀವಾಗಿ ಹೇಳಿದಿರಿ, ಅದು ನಿಮ್ಮ ಒಳ್ಳೆಯ ಗುಣ.
ಮುಕ್ತನಾಗಿ ಆಹಾರೇ ವ್ಯವಹಾರೇ ಚ ತ್ಯಕ್ತ ಲಜ್ಜಾ ಸುಖೀ ಭವೇತ್ ಅಂತ ಇದೆ ಅಲ್ವಾ?
ಹಾ, ಹೌದು ಹೌದು, ಇಲ್ಲ ಇದ್ರೆ ನಮಗೆ ನಷ್ಟ ಆಗುವುದಲ್ಲ.
ಹಾಗೆ ನಾನು ನಮಗೆ ನನಗೇನಷ್ಟ ಹಾಂ,
ಹೌದು, ಕೇಳುವ ಕಾಲದಲ್ಲಿ ನಾವು ಕೇಳಲೇಬೇಕು. ನಾನು ಕೊಡದೇ ಇದ್ದುದು ನನ್ನ ತಪ್ಪು.
ನಿನ್ನನ್ನು ತಪ್ಪು ಅಂತ ಹೇಳುವುದಕ್ಕಲ್ಲ, ಈ ಹೊತ್ತು ಹಾಗಾದ ಕಾರಣ ಇನ್ನು
ಅತಿಥಿಯಾದವನಿಗೆ ನೀವು ಎಚ್ಚರಿಸಿದವರಿದ್ದೀರಿ ಅಂತ ತಿಳಿದುಕೊಳ್ಳೋಣ ಮುನಿಗಳೇ.
ಸರಿ. ಅದಕ್ಕೆ ನಾನು ನೀನು ಹರಿ ಹರಿ ಅಂತ ಹೇಳಿದ್ದ ಹಾಗೆ ನಾನು.
ಹೌದು ಮುನಿಗಳೇ, ಅತಿಥಿಯಾದವನಿಗೆ ಸತ್ಕಾರದ ಜೊತೆಯಲ್ಲಿ ಮಾಡಬೇಕಾದಂತಹ ಎಲ್ಲ ಕೆಲಸಗಳನ್ನು ಮಾಡಿದರೂ ಪ್ರಿಯವಾದ ನುಡಿಗಳಿಂದ ಸ್ವಾಗತಿಸಿದ ಬಳಿಕ ಬೇಕು ಬೇಕಾದ ಸತ್ಕರ್ಮಗಳನ್ನು ಮಾಡಿ ಕೊನೆಗೆ ಅವನಿಗೆ ಊಟವನ್ನು ಮಾಡಬೇಕು.
ಹ್ಞೂ
ಸ್ವಲ್ಪ ನಾನೇ ಮರೆತದ್ದು ಹೌದು
ಹಸಿದವನಿಗೆ ಅಶವನವನ್ನೀಯಬೇಕಲ್ಲವೇ?
ಹೌದು
ಅನ್ನಸ್ಯ ಕ್ಷುದಿತಂ ಪಾತ್ರಂ.
ಹೌದು.
ಹ್ಞೂ
ಆ ಪಾತ್ರದಲ್ಲಿ ಎಷ್ಟು ತುಂಬಿಸುವುದಕ್ಕೆ ಸಾಧ್ಯವಾಗುತ್ತದೋ ಅಷ್ಟು ನಾವು ಕೊಡಬೇಕಂತೆ.
ಹ್ಞೂ ಹ್ಞೂ
ಮುನಿಗಳೇ, ನೀವು ಊಟ ಬೇಕು ಅಂತ ಕೇಳಿದಾಗ ಒಂದು ಪ್ರಕರಣ ನೆನಪಾಯಿತು ನನಗೆ.
ಹಾ
ನೀವು ಅಂದೊಮ್ಮೆ ಪಾಂಡವರು ವನವಾಸದಲ್ಲಿರುವಂತಹ ಸಮಯದಲ್ಲಿ ಪಾಂಡವರನ್ನು ಕಾಣುವುದಕ್ಕೋಸ್ಕರವಾಗಿ ಅಲ್ಲಿಗಾಗಮಿಸಿದ ಸಮಯದಲ್ಲಿ ಹೊತ್ತು ಮಧ್ಯಾಹ್ನವಾಯಿತು.
ಹಾ ಹೌದು ಹ್ಞೂ
ಊಟ ಬೇಕು ಅಂತ ಕೇಳಿಕೊಂಡಿದ್ರಂತೆ.
ಹ್ಞೂ
ಊಟ ಬೇಕು ಅಂತ ಕೇಳಿದ ಕಾಲಕ್ಕೆ ಮಾಡುವುದಕ್ಕೆ ವ್ಯವಸ್ಥೆ ಮಾಡುತ್ತೇನೆ ಅಂತ ಧರ್ಮರಾಯ ಆಡಿದ ಸಮಯದಲ್ಲಿ ಸ್ನಾನಾದಿಗಳನ್ನು ಮಾಡಿ ಪೂರೈಸಿ ಬರ್ತೇನೆ ಅಂತ ತಾವು ಆಡಿದವರಿದ್ದೀರಂತೆ.
ಹ್ಞೂ ಹ್ಞೂ
ನನಗದು ಯಾಕೆ ನೆನಪಾಯಿತು ಅಂತ ಕೇಳಿದರೆ,
ಹ್ಞೂ
ಈಗ ನಿಮಗೆ ಊಟದ ವ್ಯವಸ್ಥೆ ಆಗಬೇಕು ಅಂತಿದ್ರೆ ಸ್ವಲ್ಪ ಹೊತ್ತು ಬೇಕು ತಾನೆ, ಅದನ್ನೆಲ್ಲ ಮಾಡಬೇಕು ನಾನು.
ಹೌದು. ಹಾಂ,
ನೀವೇ ಆಡಿದವರಿದ್ದೀರಿ, ನನ್ನ ಕೈಯಾರೆ
ತಯಾರು ಮಾಡಬೇಕು, ಅಡಿಗೆ ಸಿದ್ಧತೆಯಾಗಬೇಕು.
ಸಿದ್ಧತೆಯನ್ನ ಮಾ ಸಿದ್ಧತೆಯನ್ನ ಮಾಡಿಕೊಳ್ಳುವುದರ ಮೂಲಕವಾಗಿ ನಾನೇ ನಿಮಗೆ ಬಡಿಸಬೇಕು ಅಂತ ಸ್ವಲ್ಪ ಸಮಯ ಬೇಕು ತಾನೆ.
ಹೌದು, ನನಗೆ ಮಾಧ್ಯಾಹ್ನಗಳನ್ನೆಲ್ಲ ಮಾಡಲಿಕ್ಕಿದೆಯಲ್ವ? ಅಂತೆ ನಾವು ಆಚಾರ ಬಿಟ್ಟು ವ್ಯವಹಾರ ಇಲ್ಲ ನಮಗೆ. ಆಚಾರ ಪ್ರಥಮೋ ಧರ್ಮ, ಕಾಲ ಕಾಲಕ್ಕೆ ಕಾಲೇ ಸಂಧ್ಯಾಂ ಸಮಾಚರೇತ್.
ಸರಿ ಸರಿ, ಹಾಗಾದರೆ ನೀವು ನಿಮ್ಮ ನಿತ್ಯ ಕರ್ಮಗಳನ್ನು ಸ್ನಾನಾದಿಗಳನ್ನು ಮಾಡಿ ಪೂರೈಸಿ ಬನ್ನಿ, ನಿಮಗೆ ಬೇಕು ಬೇಕಾದಂತಹ ವ್ಯವಸ್ಥೆಯನ್ನು ನಾನು ಮಾಡುತ್ತೇನೆ.
ಹಾ ಹಾ ಹ್ಞೂ ಹ್ಞೂ ಆದರೆ ಕೃಷ್ಣ, ಒಂದು ಮಾತಿದೆ.
ಏನು?
ಆವತ್ತು ನೀನು ಹೇಳಿದ ಆ ಪ್ರಕರಣದಲ್ಲಿ ನಾನು ಊಟ ಮಾಡಬೇಕು ಅಂತ ಹೇಳಿದ್ದು ಮಾತ್ರ.
ಹಾ, ಮತ್ತೆ
ನಾನು ಊಟ ಮಾಡದೆ ನಾನು ನನ್ನ ಹತ್ತು ಸಾವಿರ ಶಿಷ್ಯರು ಕೂಡ ತೇಗುವಂತೆ ಮಾಡಿದವ ನೀನು.
ಹ್ಮ್ ಹಾ
ಹಾಗೆ ಅಲ್ಲ ಇದು, ಇದು ನನಗೆ ಪ್ರತ್ಯಕ್ಷ ಊಟ ಮಾಡಬೇಕು.
ಹಾಗ ಹಾಗಾಗಬಾರದು ಅಂತಲೇ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದು, ಅದಕ್ಕಾಗಿ ಆ ಪ್ರಕರಣ ನೆನಪಿಸಿದ್ದು ಅಂತ.
ಹಾ ಹಾ
ನಾ ಇಲ್ಲಿ ಎಲ್ಲ ಬೇಕು ಬೇಕಾದ ಸಿದ್ಧತೆಯನ್ನ ಮಾಡಿದ ಕಾಲಕ್ಕೆ ಸ್ನಾನಕ್ಕೆ ಹೋದವರು ಅಲ್ಲಿಂದಲೇ ಪುನರಪಿ ತಿರುಗಿ ಹೋದಿರಿ ಅಂತಾದರೆ
ಹ್ಞೂ ಅದು ನಿನ್ನ ಮಹಿಮೆ. ನೀನು ನಾನು ಊಟ ಮಾಡದೆ ಹೊಟ್ಟೆ ತುಂಬಿಸಿ ಬಿಟ್ಟಿದ್ದಿ, ನನ್ನದು ಮಾತ್ರ ಅಲ್ಲ, ನನ್ನ ಶಿಷ್ಯರದ್ದು ಕೂಡ.
ಇಲ್ಲ.
ಹಾಗಾಗಬಾರ್ದು ಇವತ್ತು. ನನಗೆ ನೀನು ಪ್ರತ್ಯಕ್ಷ ಊಟ ಬಡಿಸಿ ಊಟದ ಊಟ ಮಾಡಿ ಸವಿಬೇಕು ನಾನು ಅದನ್ನು.
ಸರಿ ಮುನಿಗಳೇ, ಮುನಿಗಳೇ, ಅಂತರಂಗದ ಬಯಕೆಯನ್ನೆಲ್ಲವನ್ನು ಬಹಿರಂಗಪಡಿಸುವುದರ ಮೂಲಕವಾಗಿ ನೀವು ಕೇಳಿಕೊಂಡಿದ್ದೀರಿ ಅಂತಾದರೆ ಬೇಕು ಬೇಕಾದ ಸಿದ್ಧತೆಯನ್ನು ಮಾಡುವುದಕ್ಕೆ ನಾ ಸಿದ್ಧನಿದ್ದೇನೆ.
ಹಾ, ಅಂತೆ ಹೊಟ್ಟೆ ತುಂಬುವುದಲ್ಲ. ಹಾ ಹ್ಞೂ
ಸ್ನಾನಾದಿ ಕರ್ಮಗಳನ್ನು ಪೂರೈಸಿ ಬರುವಾಗ ಇಲ್ಲಿ ಎಲ್ಲ ವ್ಯವಸ್ಥೆಯಾಗುತ್ತದೆ. ಹೇಗೆ?
ಸರಿ.
ಹಾಗಾದರೆ ಹೀಗೆ ಬರಬೇಕು, ಹೀಗೆ ಬರಬೇಕು.
ಹರಿಯೆದ್ದು ಕೈ ಮುಗಿಯುವುದೋ, ಹರಿಯೆದ್ದು ಕೈ ಮುಗಿಭೂತೋ, ತಾಪಸನ ಪರಿಪರಿಯೋಳು ಪಚರಿಸುವುದೋ, ಆ ಹರಿಯೆದ್ದು ಕೈ ಮುಗಿಯುವುದೋ, ತಾಪಸನ ತೆರ ತೆರದೊಳು ಪಚರಿಸುತ್ತ, ತಾಪಸನ ತೆರ ತೆರದೊಳು ಪಚರಿಸುತ್ತ, ಪರಮ ಷಡುರದ ಭೋಜನ ಕೈಯಾರೆ ವಿರಚಿಸಿದ ಖಗವಾಹನ, ಪರಮ ಷಡುರದ ಭೋಜನವ ಕೈಯಾರೆ ವಿರಚಿಸಿದ ಖಗವಾಹನ. ಪರಮ ಜಡುರದ ಭೋಜನ ಕೈಯಾರೆ ವಿರಚಿಸಿದ ಖಗವಾಹನ. ಹರಿಯೆದ್ದು ಕೈ ಮುಗಿಯುತ್ತ ತಾಪಸನ ತೆರ ತೆರದೊಳು ಪಚರಿಸುತ್ತ, ಪರಮ ಜಡುರದ ಭೋಜನವ ಕೈಯಾರೆ ವಿರಚಿಸಿದ ಖಗವಾಹನ, ಕೈಯಾರೆ ವಿರಚಿಸಿದ ಖಗವಾಹನ. ಆ.
ಮುನಿಗಳೇ, ಹೀಗೆ ಬರಬೇಕು, ಹೀಗೆ ಬರಬೇಕು.
ಕೃಷ್ಣ, ಹಾ
ನೀವು ಸ್ನಾನಾದಿಗಳನ್ನು ಪೂರೈಸಿ ಬರುವ ಕ್ಷಣಕ್ಕೆ ಬೇಕು ಬೇಕಾದಂತಹ ಸಿದ್ಧತೆಗಳನ್ನೆಲ್ಲ ನಾ ಮಾಡಿದವನಿದ್ದೇನೆ.
ಹ್ಮ್ ಹಾ
ಹೀಗೆ ಬರಬೇಕು, ಹೀಗೆ ಬರಬೇಕು. ಎಲ್ಲರಿಗೂ ಊಟ ಮಾಡುವಂತಹ ಸ್ಥಳ ಅಂತ ಉಂಟು ನಮ್ಮಲ್ಲಿ.
ಹಾ
ಭೋಜನ ಶಾಲೆಯೋ ಅನ್ನಛತ್ರವೋ ಇತ್ಯಾದಿಗಳಲ್ಲಿ ನಿಮಗೆ ಭೋಜನದ ವ್ಯವಸ್ಥೆಯಲ್ಲ.
ಹಾ
ನಾ ಎಲ್ಲಿ ಕುಳಿತು ಊಟವನ್ನು ಮಾಡುತ್ತೇನೋ ಅದೇ ಸ್ಥಳದಲ್ಲಿ ಇವತ್ತು ನಿಮಗೆ ಊಟದ ವ್ಯವಸ್ಥೆಯನ್ನು ನಾ ಮಾಡಿದವನಿದ್ದೇನೆ.
ಹಾ ಸಂತೋಷ,
ಹೀಗೆ ಬರಬೇಕು, ಹೀಗೆ ಬರಬೇಕು.
ಬಂದಿದ್ದೇನೆ.
ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸರಿ,
ನಿಮಗೆ ಸಾಧ್ಯವಾಗಬಹುದಾದಂತಹ ಉಚಿತವಾದಂತಹ ಆಸನವನ್ನಿರಿಸಿದ್ದೇನೆ.
ಹ್ಞೂ
ಆ ಆಸನದ ಮೇಲೆ ತಾವು ಕುಳಿತುಕೊಳ್ಳಬೇಕು.
ಸರಿ,
ಊಟ ಮಾಡಬೇಕು ಅಂತಿದ್ದರೆ ಪತ್ರೆ ಎನ್ನುವಂಥದ್ದು ಬೇಕು.
ಹೌದು,
ಅದಕ್ಕನುಗುಣವಾಗಿಯೇ ಪತ್ರೆಯನ್ನು ನಾನೇ ತೊಳೆದವನಿದ್ದೇನೆ.
ಸರಿ,
ನಮ್ಮಲ್ಲಿ ಯಾವ ಸಂಪ್ರದಾಯ ಇದೆಯೋ ನಿಮ್ಮಲ್ಲದು ವ್ಯತ್ಯಾಸ ಇರಲೂಬಹುದು.
ಹ್ಞೂ
ಯಾಕೆ ಅಂತ ಕೇಳಿದರೆ ದೇಶ ವ್ಯತ್ಯಾಸವಾದಾಗೆ ಸಂಪ್ರದಾಯಗಳು ವ್ಯತ್ಯಾಸವಾಗುತ್ತದೆ.
ಹಾ
ಊಟಕ್ಕೂ ಒಂದು ನಿಯಮ ಅಂತ ಇರ್ತದೆ.
ಹಾಂ
ನಮ್ಮಲ್ಲಿ ಈ ರೀತಿಯಾಗಿ ಸಂಪ್ರದಾಯ, ಅದಕ್ಕನುಗುಣವಾಗಿಯೇ ಬೇಕು ಬೇಕಾದ್ದನ್ನೆಲ್ಲ ನಾ ಬಡಿಸಿದವನಿದ್ದೇನೆ ನನ್ನ ಕೈಯಾರೆ.
ಸರಿ,
ನನ್ನ ಮಡದಿಯಾದಂತಹ ರುಕ್ಮಿಣಿಯು ನನ್ನ ಜೊತೆಯಲ್ಲೇ ಇದ್ದಾಳೆ.
ಸರಿ, ಹ್ಞೂ
ಯಾಕೆ ಅಂತ ಕೇಳಿದರೆ ಗೃಹಸ್ಥನಾದವ ಬಂದಂತಹ ಅತಿಥಿಗೆ ಅಥವಾ ಅಭ್ಯಾಗತನಿಗೆ ಊಟವನ್ನು ಬಡಿಸುವ ಸಮಯದಲ್ಲಿ ತಾವೊಬ್ಬನೇ ಇರಬಾರದು ತಾನೆ.
ಒಬ್ಬನೇ ಇರಬಾರದು.
ಗೃಹಸ್ಥನಾಗಿದ್ದುಕೊಂಡ
ಧರ್ಮ ಕಾರ್ಯಗಳನ್ನು ಆಚರಿಸುವಾಗ ಸತಿಪತಿಗಳೊಂದಾಗಿಯೇ ಆಚರಿಸಬೇಕು.
ಹ ಹೌದು, ಅದಕ್ಕನುಗುಣವಾಗಿ ಅವಳನ್ನು ಜೊತೆಯಲ್ಲೇ ಕರೆದುಕೊಂಡು ಬಂದು ಬೇಕು ಬೇಕಾದ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿ ಏನೆಲ್ಲ ಮಾಡಿದ ಮಾಡಿದ್ದೇವೋ ಅದೆಲ್ಲವನ್ನೂ ನಿಮಗೆ ಬಡಿಸಿದವನಿದ್ದೇನೆ.
ಹ್ಮ್ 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 ಸರಿ.
ಊಟ ಮಾಡಿದ ಊಟ ಮಾಡಬೇಕು, ಆರಂಭ ಮಾಡಬೇಕು ಅಂತಿದ್ರೆ ಹಸ್ತೋದಕವನ್ನು ಕೊಡಬೇಕು.
ಆರಾಧನೆ ಪುರಸ್ಸರವಾಗಿ ಹಸ್ತೋದಕವನ್ನು ಕೊಡುವವನಿದ್ದಿ.
ಹಸ್ತೋದಕವನ್ನು ನಾ ಕೊಟ್ಟವನಿದ್ದೇನೆ,
ಹಾ
ನೀವು ಸ್ವೀಕರಿಸಿದವರಿದ್ದೀರಿ.
ಸರಿ,
ನಿಮ್ಮಲ್ಲಿ ಕರ ಮುಗಿದು ನಾವೆಲ್ಲರೂ ಬೇಡಿಕೊಳ್ಳುವುದಿಷ್ಟೇ, ನಿಮಗೇನೆಲ್ಲ ಅಪೇಕ್ಷೆ ಆಗುತ್ತದೆ, ಅದು ಬೇಕು ಇದು ಬೇಕು ಎನ್ನುವಂತಹ ಅಪೇಕ್ಷೆ ಮನಸ್ಸಿನಲ್ಲಾಗುತ್ತದೋ ಆ ಅಪೇಕ್ಷೆಯನ್ನು ನೀವು ಮುಚ್ಚು ಮರೆಯಿಲ್ಲದೆ ನಮ್ಮಲ್ಲಿ ಕೇಳಿಕೊಂಡಿರಿ ಅಂತಾದರೆ ಅದೆಲ್ಲವನ್ನು ನಾವು ಬಡಿಸುವುದಕ್ಕೆ ಸಿದ್ಧನಿದ್ದೇವೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಮತ್ತೆ ನೀವು ಅಲ್ಲಿ ಹೋಗಿ ನನಗೆ ಅದಿನ್ನೊಂದೆರಡು ಬೇಕಿತ್ತು ಕೇಳುವುದಕ್ಕೆ ನನಗೆ ಸಂಕೋಚ ಆಯಿತು ಅಂತ ಮನಸ್ಸಿನಲ್ಲಿಟ್ಟುಕೊಳ್ಳಬೇಡಿ.
<laughs> ಅದು ಆಗಲೇ ಹೇಳಿದ್ದೇನೆ, ಅದು ಇಲ್ಲ ಅಂತ.
ಇಲ್ಲ ಅಂತ ಭಕ್ಷ್ಯ ಇರಬಹುದು, ನಿಮಗಿಷ್ಟವಾದಂತಹ ಭಕ್ಷ್ಯಗಳನ್ನೆಲ್ಲ ನಾವು ಮಾಡಿದವರಿದ್ದೇವೆ.
ಹಾ ಹ್ಮ್ ಹ್ಮ್
ನಿಮಗೆಷ್ಟು ಬೇಕಾದರೂ ನೀವು ಸ್ವೀಕರಿಸಿಕೊಳ್ಳಬಹುದು.
ಹ್ಮ್ ಯಾಚಿತ.
ಅಪೇಕ್ಷಿತಂ ಯಾಚಿತವ್ಯಂ, ಇನ್ನೂ ಬೇಕು ಅಂತಾದರೆ ಅದನ್ನು ನೀವು ಕೇಳಿದರೆ ಆಯಿತು, ನಾನೇ ಕೈಯಾರೆ ನಿಮಗೆ ಬಡಿಸುವುದಕ್ಕೆ ಸಿದ್ಧನಿದ್ದೇನೆ.
ಹಾ
ಊಟವನ್ನು ಆರಂಭಿಸಿ ಆರಂಭಿಸಿ.
ಕೃಷ್ಣ,
ಹ
ಅತ್ಯಂತ ಷಡ್ರಸೋಪೇತವಾದಂಥ ಭೋಜನವನ್ನು ನನಗೆ ಬಡಿಸಿದ್ದಿ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ಹಸ್ತೋದಕವನ್ನು ಕೊಡುವುದರ ಮೂಲಕವಾಗಿ ಹರಿನಾಮ ಸಂಕೀರ್ತನೆಯೊಂದಿಗೆ ಭೋಜನವನ್ನು ಆರಂಭಿಸಿದಂಥ ನಾನು ನೀನು ಬಡಿಸಿದಂಥ ಈ ಭಕ್ಷ್ಯಗಳನ್ನು ಭೋಜ್ಯಗಳನ್ನು ಅತ್ಯಂತ ಸಂತೋಷದಿಂದಲೇ ಸ್ವೀಕರಿಸಿದವನಿದ್ದೇನೆ.
ಹ್ಮ್ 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 ಹ ಊಟ ಮಾಡುವ ಸಮಯದಲ್ಲಿ ಯಾವುದೇ ತೊಂದರೆಯಾಗಬಾರದು ಅಂತ ನಮ್ಮವರೆಲ್ಲರೂ ಕೂಡ ದೇವರ ನಾಮಸ್ಮರಣೆಯನ್ನೇ ಮಾಡುತ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಹ
ಅದು ಕಿವಿಗೆ ಕರ್ಣಾನಂದವೂ ಕೂಡ ಆಗ್ತಾ ಇದೆ.
ಹೌದು.
ಅಷ್ಟು ಮಾತ್ರ ಅಲ್ಲ, ಕೇವಲ ಊಟ ಮಾತ್ರ ಕೊಟ್ಟರೆ ಸಾಲದು, ಉಪಚಾರ ಕೂಡ ಬೇಕಲ್ಲವೇ?
ಹ ಹೌದು.
ಅಪೇಕ್ಷಿತಂ ಯಾಚಿತವ್ಯಂ ಆರಾಧನಾರ್ಥಂ ಉಪಕಲ್ಪಿತಂ ಉಪವಿಶ್ಯ ಸುಖೇನೈವ ಭೋಕ್ತವ್ಯಂ ಸ್ವಸ್ಥ ಮಾನಸೈಹಿ ಎಂಬುದಾಗಿ ಸ್ವಸ್ಥವಾದಂಥ ಮನಸ್ಸಿನಿಂದ ಬೇಕು ಬೇಕಾದನ್ನ ಕೇಳಿಕೊಂಡು ಸಂತೋಷದಿಂದ ಊಟ ಮಾಡಬೇಕು, ಸಾವಕಾಶದಿಂದ ಊಟ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ
ಹಾ,
ಮತ್ತೆ ಊಟ ಮಾಡುವಾಗ ಯಾವ ಕಾಲಕ್ಕೂ ಕೂಡ ನಾವು ಗಡಿಬಿಡಿಯಲ್ಲಿ ಊಟ ಮಾಡಬಾರದು.
ಇಲ್ಲ, ಸಾವಕಾಶದಿಂದಲೇ ಮಾಡಬೇಕು.
ಸ್ವಸ್ಥ ಸ್ವಸ್ಥ ಮಾನಸರಾಗಿ ಊಟ ಮಾಡಿದ್ದೆವು ಅಂತಾದರೆ ನಾವು ಏನೆಲ್ಲ ಸ್ವೀಕಾರ ಮಾಡಿದ್ದೇವೆ, ಏನೆಲ್ಲ ತಿನ್ನುತ್ತಾ ಇದ್ದೇವೆ ಅದನ್ನು ಸವಿಬೇಕಂತೆ ನಾವು.
ಸ್ವಸ್ಥ, ಹಾ, ಹೌದು,
ಅಲ್ಲಿ ಇದ್ದದ್ದನ್ನೆಲ್ಲ ಒಮ್ಮೆಲೆ ಹಾಕಿಕೊಂಡು ತಿನ್ನುವುದಲ್ಲ, ಅದರ ರುಚಿ ಹಂತ ಹಂತವಾಗಿ ಅದರ ರುಚಿಯನ್ನು ನೋಡುತ್ತಾ ನೋಡುತ್ತಾ ಸವೆದಾಗ ಮಾತ್ರ ಅದರ ಅನುಭವ ನಮಗಾಗುವುದಕ್ಕೆ ಸಾಧ್ಯವಾಗುತ್ತದೆ.
ಹಂತ ಹಂತವಾಗಿ. ನೋಡು, ವಿಶೇಷವಾದಂಥ ಭಕ್ಷ್ಯ ಭೋಜ್ಯಗಳನ್ನೆಲ್ಲವನ್ನೂ ಕೂಡ ನೀನು ಬಡಿಸಿದ್ದಿ.
ಇನ್ನೇನಾದರೂ ಬೇಕು ಅಂತಾದರೆ ಕೇಳಿಕೊಳ್ಳಿ. ಹ ಹ್ಮ್
ನಾನು ಸಂತೋಷದಿಂದಲೇ ನನಗೆ ಎಷ್ಟು ಬೇಕು ಅಷ್ಟನ್ನೂ ಕೂಡ ಸ್ವೀಕಾರ ಮಾಡಿದವನಿದ್ದೇನೆ.
ಹ್ಮ್ ಹಾಗಾದರೆ
ಊಟದ ಕೊನೆಯ ಹಂತಕ್ಕೆ ತಲುಪಿದ್ದೇನೆ, ಪಾಯಸವನ್ನು ಸ್ವೀಕಾರ ಮಾಡಿದ್ದೇನೆ.
ಹ ಹ
ಕೊನೆಯ ಹಂತದಲ್ಲಿ ಮಜ್ಜಿಗೆಯಲ್ಲಿ ಊಟ ಮಾಡುವಂಥ ಸಮಯಕ್ಕೂ ಕೂಡ ಬಂದಿದ್ದೇನೆ.
ನಮ್ಮ ಸಂಪ್ರದಾಯ ಹಾಗೆ.
ಕೃಷ್ಣ ಕೃಷ್ಣ, ಯಾವುದಕ್ಕೂ ಕೊರತೆ ಇಲ್ಲ.
ಹ ಸರಿ.
ಈ ತನಕ ನಾನು ಇಂಥ ಭೋಜನವನ್ನ ಮಾಡಲಿಲ್ಲ ಕೃಷ್ಣ, ಅಷ್ಟು ತೃಪ್ತನಾಗಿದ್ದೇನೆ.
ಹ ಹ ಹ ಹ
ಊಟ ಮಾಡಿ ಮಾಡಿ ನೀನು ಬಡಿಸಿದ್ದನ್ನೆಲ್ಲ ಊಟ ಮಾಡಲಿಕ್ಕೆ ನನಗೆ ಆಗ್ತಾ ಇಲ್ಲ. ಮತ್ ಕೊಡುವುದಕ್ಕೆ ಮೊದಲು ನಾನು ಒಂದಷ್ಟು ನನಗೆ ಇನ್ನೂ ಮಿಕ್ಕಿದೆ, ಅದನ್ನು ಊಟ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಉತ್ತರಾಪೋಷಣ ಕೊಡುವುದೇ? ಹ ಹ ಹ
ಒಂದಷ್ಟು ಉಚ್ಚಿಷ್ಟವಾಗಿ, ಅಂದರೆ ಒಳ್ಳೇದಾಗ್ಲಿಲ್ಲ ಅಂತ ನಾನು ಬಿಟ್ಟದ್ದಲ್ಲ, ಉಚ್ಚಿಷ್ಟವಾಗಿ ಒಂದಷ್ಟನ್ನು ಎಲೆಯಲ್ಲೇ ಬಾಕಿ ಮಾಡಿದ್ದೇನೆ.
ಹ ಹ್ಮ್
ಇನ್ನು ನನಗೆ ಉತ್ತರಾಪೋಷಣವನ್ನು ನೀಡುವೆಯಾ?
ಉತ್ತರಾಪೋಷಣವನ್ನು ನಾ ನೀಡಿದವನಿದ್ದೇನೆ, ಸ್ವೀಕರಿಸಿಕೊಳ್ಳಬೇಕು.
ಆ ಆ ಸ್ವೀಕರಿಸಿದ್ದೇನೆ. ಕೈ ತೊಳೆಯುವುದಕ್ಕೋಸ್ಕರ ಇಲ್ಲಿ ಎದ್ದು ಕೈ ತೊಳೆಯುವಲ್ಲಿಗೆ ಹೋಗ್ತೇನೆ.
ಹ ಹ್ಮ್ ಕೈಯನ್ನು ತೊಳೆದ ಬಳಿಕ ಅದನ್ನು ಬೇಕು ಬೇಕಾದ ರೀತಿಯಲ್ಲಿ ಕೈಯಲ್ಲಿರುವಂತಹ ನೀರೆನ್ನುವಂಥದ್ದು ಹೋಗಬೇಕು ಎನ್ನುವುದಕ್ಕೋಸ್ಕರವಾಗಿ ನಾನೇ ಬಟ್ಟೆಯನ್ನು ತಂದೊರೆಸಿದವನಿದ್ದೇನೆ.
ಸರಿ ಸರಿ, ಮುಖ ಪ್ರಕ್ಷಾಳನಕ್ಕಾಗಿ ಆ ವಿಶೇಷವಾದಂಥ ತುಳಸೀದಳ, ಅದೇ ರೀತಿಯ ಗಂಧೋದಕ ಎಲ್ಲವನ್ನೂ ನೀನು ಕೊಟ್ಟವನಿದ್ದೀಯ.
ಹ ಹ ಹ ಹೌದು.
ಆ ಸಂತೋಷದಿಂದಲೇ ಸ್ವೀಕಾರ ಮಾಡಿದ್ದೇನೆ.
ಏನು ಮಾಡಿದಿರಿ ನೀವು? ಉಚ್ಚಿಷ್ಟವನ್ನು ಬಿಟ್ಟವರಿದ್ದೀರಿ.
ಉಚ್ಚಿಷ್ಟವನ್ನು ಬಿಟ್ಟಿದ್ದೇನೆ.
ಬೋಸುರುಚಿಷ್ಟವನ್ನು ತನುವಿಂಗೆ.